ಚಿಕ್ಕಜಾಲ ಠಾಣೆಯಲ್ಲಿ ಯೂಟ್ಯೂಬರ್ ದಿವ್ಯಾ ವಸಂತ ಮೇಲೆ FIR ದಾಖಲಾಗಿದೆ. FIR ಬಳಿಕ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ ಯೂಟ್ಯೂಬರ್ ದಿವ್ಯಾ ವಸಂತ. ಎಂಎಫ್ಸಿ ದೇವನಹಳ್ಳಿ ಕೋರ್ಟ್ ಅಲ್ಲಿ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆಯಾಗಿದೆ. ಜೆಎಂಎಫ್ಸಿ ದೇವನಹಳ್ಳಿ ಕೋರ್ಟ್ನಿಂದ ದಿವ್ಯಾ ವಸಂತ್ಗೆ ಜಾಮೀನು ಸಿಕ್ಕಿರ್ತಕ್ಕಂಥದ್ದು. ದಿವ್ಯಾ ವಸಂತ ವಿರುದ್ಧದ ಸೆಕ್ಷನ್ಗಳು ಎಲ್ಲಾ ಜಾಮೀನು ಸಹಿತ ಆಗಿವೆ. ಜೈಲಿಗೆ ಹೋಗಿ ಬಂದು ಬುದ್ಧಿ ಕಲಿಯದೆ ದಿವ್ಯ ವಸಂತ ಹಳೆ ಚಾಳಿಯನ್ನೇ ಮುಂದುವರಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪೊಲೀಸರ ಬಳಿಕ ಪೊಲೀಸ್ ಆಯುಕ್ತರಿಗೂ ಕೂಡ ದೂರು ಕೊಡಲು ತಯಾರಿ ನಡೆದಿದೆ. ದಿವ್ಯಾ ವಸಂತ ಮತ್ತಿತರ ವಿರುದ್ಧ ಕಮಿಷನರ್ಗೆ ದೂರು ಕೊಡೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಬ್ಲಾಕ್ ಮೇಲ್ ಕೇಸಲ್ಲಿ ಚಿಕ್ಕಜಾಲ ಪೊಲೀಸರಿಂದ ಈಗ ತನಿಖೆ ಮುಂದುವರಿದೆ. ಈಗ ತನಿಖೆಯನ್ನ ಮುಂದುವರಿಸಿದ್ದಾರೆ ಚಿಕ್ಕಜಾಲ ಪೊಲೀಸ್ ಠಾಣಾ ಸಿಬ್ಬಂದಿಗಳು. ಇಷ್ಟೆಲ್ಲ ಹೇಗಾಯ್ತು ಅಂದ್ರೆ, ಈ ಹಿಂದೆ ಯಾವುದೋ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಜೈಲ್ ಸೇರಿದ್ರು. ಇಷ್ಟೆಲ್ಲ ಆದ ನಂತರ ಕೂಡ ಮತ್ತೆ ತನ್ನ ಹಳೆ ಚಾಳಿಯನ್ನೇ ಮುಂದುವರಿಸ್ಕೊಂಡು ಬಂದಿದ್ದಾರೆ. ಮತ್ತೆ ಈ ರೀತಿ ಬೆದರಿಕೆ ಹಾಕುವಂತ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಈಗ ಚಿಕ್ಕಜಾಲ ಠಾಣೆಯಲ್ಲಿ ಯೂಟ್ಯೂಬರ್ ದಿವ್ಯ ವಸಂತ ಮೇಲೆ ಈಗ FIR ದಾಖಲಾಗಿದೆ. FIR ಬಳಿಕ ಜಾಮೀನಿಗಾಗಿ ಯೂಟ್ಯೂಬರ್ ದಿವ್ಯ ವಸಂತ ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಎಂಎಫ್ಸಿ ದೇವನಹಳ್ಳಿ ಕೋರ್ಟ್ನಿಂದ ಜಾಮೀನಿಗಾಗಿ ಅರ್ಜಿ ಸಲ್ಲಿಕೆ. ಜೆಎಂಎಫ್ಸಿ ದೇವನಹಳ್ಳಿ ಕೋರ್ಟ್ನಿಂದ ದಿವ್ಯ ವಸಂತ್ಗೆ ಒಂದು ಜಾಮೀನು ಸಿಕ್ಕಿದೆ. ದಿವ್ಯ ವಸಂತ ವಿರುದ್ಧದ ಸೆಕ್ಷನ್ಗಳು ಎಲ್ಲಾ ಜಾಮೀನು ಸಹಿತ ಆಗಿವೆ. ಅಂದ್ರೆ ಜೈಲಿಗೆ ಹೋಗಿ ಬಂದು ಮತ್ತೆ ಬುದ್ಧಿ ಕಲಿಯದೆ ದಿವ್ಯ ವಸಂತ ತನ್ನ ಹಳೆ ಚಾಳಿಯನ್ನೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಈಗ ಮುಂದಕ್ಕೇನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇದರ ಬಗ್ಗೆ ಹೆಚ್ಚಿನ